ನಮಸ್ಕಾರ ಬಂಧುಗಳೇ, ನಾನು ತೋರಿಸ್ತಿರೋ ಜಾಗ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕೆಳದಿ ಗ್ರಾಮದ ಕೆಳದಿಯ ಉ- ಇದು ಶಾಲೆ ಎದುರುಗಡೆ ಈ ಮರ ಏನು ಅಡ್ಡ ಬಂದಿದೆ ಅಂತ ಹೇಳಿ ಇಲ್ಲಿ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಮತ್ತೆ ಹಾಲಿ ಸದಸ್ಯರು ಅವರಿಗೆ ಸಂದೀಪ್ ಕೆಳದಿ ಅವರಿಗೆ ಒಂದು ಕರೆ ಮಾಡಿದೆ. ಸೊ ಆ ಕರೆ ಮಾಡಿದ ತಕ್ಷಣನೇ ನೋಡಿ, ಇವಾಗ ಕರೆ ಮಾಡಿರೋದು ನಿಮಗೆ ನಾನು ತೋರಿಸ್ತಾ ಇದ್ದೀನಿ.
ಅಣ್ಣ,
ಹೇಳ.
ಆ ಮರ ಒಂದು ಇದನ್ನ ಜಂಗಲ್ ಕಟಿಂಗಲ್ಲಿ ಒಂದು ಸ್ವಲ್ಪ ತೆರವುಗೊಳ್ಸಕ್ಕೆ ಹೇಳ್ಬೇಕಿತ್ತು ಅಣ್ಣ, ಶಾಲೆ ಮುಂದ್ಗಡೆ.
ಹೇಳು, ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಇವರಿಗೆ ಕರೆ ಮಾಡಿ ಒಂದು ಎರಡು ಗಂಟೆ ಒಳಗಡೆನೆ ಅವರು ಜೆ ಸಿ ಬಿ ತಗೊಂಡೋಗಿ ಆ ಮರವನ್ನು ತೆರವುಗೊಳಿಸಿದ್ದಾರೆ. ನಿಜವಾಗ್ಲೂ ಜನಪರ ಕಾಳಜಿ ಎಷ್ಟಿದೆ ಅಂತ ಹೇಳಿ ಇದ್ರಲ್ಲಿ ತಿಳ್ಕೊಬೇಕಾಗಿರುತ್ತೆ. ನಿಜವಾಗ್ಲೂ ತುಂಬ ಹೃದಯದ ಧನ್ಯವಾದಗಳು ಆ, ಸ- ಕೆಳದಿ ಸಂದೀಪ್ ಅವರಿಗೆ ಆ, ತುಂಬ ಹೃದಯ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಹಾಗೆ ವಿಪರ್ಯಾಸ ಏನಪ್ಪಾ ಅಂತ ಹೇಳಿದ್ರೆ, ನಾವು ಹಿರೇನೆಲ್ಲೂರು ಗ್ರಾಮ ಪಂಚಾಯತಿ ವಿಚಾರವಾಗಿ ಒಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಲೆಟರ್ ಕೊಟ್ಟು ಆ ಅಧಿಕಾರಿಗಳು ತುಂಬಾ ನಮ್ಮ ಲೆಟರ್ಗೆ ಸ್ಪಂದಿಸಿ ಅವರು ಮೇಲಧಿಕಾರಿಗಳು ತಿಳಿಸಿದ್ರು ಕೂಡ ಈ ನೆಲ್ಲೂರು ಗ್ರಾಮ ಪಂಚಾಯತಿಯಲ್ಲಿ ಇಲ್ಲಿ ಜನಪ್ರತಿನಿಧಿಗಳು ಕಣ್ಬಿಟ್ಟು ನೋಡ್ತಾ ಇಲ್ಲ, ಈ ಕಡೆ ಅಧಿಕಾರಿಗಳು ಕಣ್ಬಿಟ್ಟು ನೋಡ್ತಾ ಇಲ್ಲ. ಇಲ್ಲಿ ಸಾವು ನೋವು ಆದ್ಮೇಲೆನೆ ಕಣ್ಬಿಟ್ಟು ನೋಡ್ತಾರೆ ಅಂತ ಅನ್ಸತ್ತೆ. ಹೋದ್ ತಿಂಗಳು ಇಪ್ಪತ್ತೆರಡನೇ ತಾರೀಕು ಕೊಟ್ಟಿರೋದು, ಹೆಚ್ಚು ಕಮ್ಮಿ ತಿಂಗಳು ಆಗ್ತಾ ಬಂತು. ಆದ್ರೂ ವಿಪರ್ಯಾಸ ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ಜನಪ್ರತಿನಿಧಿಗಳೇ ಇಲ್ವೇನೋ ಅಂತ ಅನಿಸ್ತಾ ಇದೆ ನೋಡಿ. ಆ ನಾನು ಕೂಡ ಆ, ಈ ಹಿಂದೆ ಆ ಮೌಖಿಕವಾಗಿ ಕೂಡ ಒಂದು ಎರಡು ಜನರಿಗೆ ಈ ತರ ಹಿಂಗ್ ಗ್ರಾಮ ಪಂಚಾಯತಿಲಿ ಈ ತರ ಜಂಗಲ್ ಕಟಿಂಗ್ ಆಗ್ಬೇಕು, ಇಲ್ಲಿ ಸಂಚಾರ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಕೂಡ ಬಾಯಿ ಮಾತಲ್ಲೂ ಕೂಡ ಹೇಳಿದ್ದೆ ನಾನು. ಹೇಳಾದ್ಮೇಲೆ ಕಾನೂನು ರೀತಿಯಲ್ಲಿ ನಾವು ಲೆಟರ್ ಕೂಡ ಕೊಟ್ಟಿದ್ದೀವಿ. ಆ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ತುಂಬಾ ಸ್ಪಂದಿಸಿದ್ರು. ದಯವಿಟ್ಟು ನೋಡಿ ಸಾರ್ವಜನಿಕರೇ, ಎಂತ ಪರಿಸ್ಥಿತಿಲಿ ನಾವಿದೀವಿ ಅಂತ. ನಾನು ನಿಮ್ಮ ಸತೀಶ್ ಅಂಗಡಿ, ನಮಸ್ಕಾರ.